ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ Vilunayak. Bengaluru ಕೃಷಿ ಮೇಳದಲ್ಲಿ ಬಿಗ್ ಬಾಸ್ ಖ್ಯಾತಿಯ Hallikar vartur Santosh ಅಣ್ಣವರು ಕೂಡ ಆಗಮಿಸಿದರು. ಅವರ ಜೊತೆ Hallikar ತಳಿಯ ಅವರ ಸ್ವಂತ ಎರಡು ಎತ್ತುಗಳನ್ನು ಕೂಡ ಇಲ್ಲಿ ಕೃಷಿ ಮೇಳಕ್ಕೆ ತಂದಿದ್ರು. ಆದರೆ ಕೃಷಿ ಮೇಳದ ಬಗ್ಗೆ ಮಾಹಿತಿ ಕೊಡಿ ಸರ್ ಅಂತ ಕೇಳಿದಾಗ ಅವರು ಏನೆಲ್ಲ ಮಾಹಿತಿ ಕೊಟ್ಟರು ಅಂತಂದ್ರೆ, ಈ ಕೃಷಿ ಮೇಳ ತುಂಬಾ ಅದ್ಧೂರಿಯಾಗಿ ನಡೀತಾ ಇದೆ, ಆದ್ರೆ ದನ ಕರಗಳಿಗೆ ಕಟ್ಟೋಕೆ ಇನ್ನೂ ಸ್ವಲ್ಪ ಜಾಗ ಕೊಡಬೇಕಿತ್ತು ಅಂತ ಹೇಳಿದ್ರು. ಹಾಗೆ Hallikar ಹೋರಿಗಳು ಸಾಕಷ್ಟು ಜನ ಇಲ್ಲಿ ಪ್ರದರ್ಶನಕ್ಕೆ ತಂದಿದ್ದೀರಾ ಸರ್, ಇದರ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಪ್ರಶ್ನೆ ಮಾಡಿದಾಗ, ನೋಡಿ ಎಲ್ಲರೂ ಬೆಳಿಬೇಕು, ನಾನೊಬ್ನೇ ಬೆಳಿಬೇಕಂತ ನಾನು ಯಾವತ್ತೂ ಹೇಳಲ್ಲ, ಎಲ್ಲರೂ ಕೂಡ ಬೆಳೀಲಿ, ಎಲ್ಲರೂ ಕೂಡ ತರಲಿ, ಅದರಲ್ಲಿ ಏನ್ ತಪ್ಪೇನಿದೆ, ಎಲ್ಲರೂ ಕೂಡ ಪ್ರದರ್ಶನಕ್ಕೆ ತರಬೇ ತರಬಹುದು, ನಾನು ಬೆಳಿಬೇಕು ಮತ್ತು ಎಲ್ಲರೂ ಕೂಡ ಬೆಳಿಬೇಕು ಅಂತ ಅದ್ರ ಬಗ್ಗೆ ಕೂಡ ಮಾಹಿತಿ ಹೇಳಿದ್ರು. ನಾನು ನಂದು ಅಂತ ಯಾವತ್ತೂ ಮೆರೆಯಕ್ಕೆ ಹೋಗ್ಬೇಡಿ, ಬಸವನ್ ದೇವರ ಸೇವೆ ಅಂತ ಸೇವೆ ಮಾಡಿ. ಬಸವಣ್ಣ ದೇವರು ನಮ್ಮನ್ನ ತನ್ನ ಕೊಂಬದ ಕುಳಿಸದ ಮೇಲೆ ಇಟ್ಟು ನಮ್ಮನ್ನ ಮೆರೆಸ್ತಾನೆ. ಅದೇ ನಂದು ಅಂತ ನಾವು, ನಾನು ನಂದು ಅಂತ ನಾನು ಹೇಳ್ಕೊತಾ ಹೋಗೋದು ಮೆರೆದ್ರೆ ಕಾಲಲ್ಲಿ ಹಾಕಿ ಬಸವಣ್ಣ ದೇವರು ನಮ್ಮನ್ನ ತುಳಿದು ಬಿಡ್ತಾನೆ. ನಾನು ನಂದು ಅಂತ ಯಾವತ್ತೂ ಮೆರೆಯಕ್ಕೆ ಹೋಗ್ಬೇಡಿ, ಎಲ್ಲರೂ ಕೂಡ ಬೆಳೀಲಿ ಅಂತ ಹೇಳ್ತೇನೆ ಅಂತ ಆ ಮಾತು ಕೂಡ vartur Santosh ಹೇಳ ಅಣ್ಣವರು ಹೇಳಿದ್ರು. ಇವರು ಕೃಷಿ ಮೇಳದ ಮೊದಲ ದಿನವೇ ಇಲ್ಲಿ ಬಂದಿದ್ರು. ಹಾಗೆ ಇವತ್ತು ನಾನು ಒಬ್ಬನೇ ಬಂದಿದ್ದೀನಿ. ನಾನು ಎತ್ತುಗಳನ್ನು ಕೂಡ ಇಲ್ಲಿ ನಾನು ಅವಕ್ಕೆ ಹೂಗಳನ್ನು ತಂದಿಲ್ಲ ಹಾಕೋಕೆ. ಹಾಗೆ ನಾಳೆ ಬಿಗ್ ಬಾಸ್ ಖ್ಯಾತಿಯ ಇನ್ನೂ ಹಲವಾರು ಜನರನ್ನು ಕರ್ಕೊಂಡು ಈ ಕೃಷಿ ಮೇಳಕ್ಕೆ ನಾನು ಬರ್ತೀನಿ ಅಂತ ಮಾಹಿತಿ ಕೂಡ ಕೊಟ್ಟರು. ಹಾಗೆ ಇಲ್ಲಿ ನೋಡ್ಬೋದು, ಈ ಹಿಂದೆ ಇದೆ ಅಲ್ಲ ಎರಡು ಎತ್ತುಗಳು, ಇವೇ ಎತ್ತುಗಳು ನೋಡಿ, vartur Santosh ಅಣ್ಣವರ Hallikar ಎತ್ತುಗಳು. ಒಂದು ಎತ್ತಿನ ಹೆಸರು ರಾಮ ಅಂತಿದೆ, ಇನ್ನೊಂದು ಎತ್ತಿನ ಹೆಸರು ವರ್ತೂರ್ ಅಂತಿದೆ. ಈ ಎರಡು ನೋಡಿ vartur Santosh ಅಣ್ಣವರ ಸಾಕಿರುವ Hallikar ತಳಿಯ ಎತ್ತುಗಳು ಮತ್ತು ಇವಕ್ಕೆ ಪ್ರದರ್ಶನಕ್ಕೆ ಕೂಡ ಇಲ್ಲಿ ತಂದಿದ್ರು, ನೋಡ್ಕೊಳ್ಳಿ. ಇದು ಮೊದಲನೇ ದಿನ ಅವರು ಮಾತಾಡಿರುವ ಮಾತುಗಳು. ಇನ್ನು ಎರಡನೇ ದಿನ ಅದು ಕೂಡ ಮಾಹಿತಿ ಕೊಡ್ತೀನಿ ಮುಂದೆ. ಹಾಗಾದರೆ ಹೇಳಿದ ಮಾತಿನಂತೆ ಎರಡನೇ ದಿನ ಕೃಷಿ ಮೇಳಕ್ಕೆ vartur Santosh ಅಣ್ಣವರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿರುವಂತಹ vartur Santosh, Tanisha kappandda, tukali Santosh, ಹಾಗೆ manasa tukali. ಈ ನಾಲ್ಕು ಜನ ಬಿಗ್ ಬಾಸ್ ಕಂಟೆಸ್ಟೆಂಟ್ ಈ ಕೃಷಿ ಮೇಳಕ್ಕೆ ಅದ್ಧೂರಿ ಮೆರವಣಿಗೆಗಳ ಮುಖಾಂತರ ಬಂದಿದ್ರು. ನೋಡಿ ಯಾವ ರೀತಿ ಜನ ಇವರಿಗೆ ಇವರ ಫೋಟೋ ತೆಗೆಯೋಕೆ ಮತ್ತು ಸೆಲ್ಫಿ ಹೊಡ್ಕೊಳ್ಳೋಕೆ ಮತ್ತು ಈ ಯಾವ ರೀತಿ ಮುಗಿ ಬಿದ್ದಿದ್ದಾರೆ ನೀವು ಕೂಡ ನೋಡಬಹುದು. ಹಾಗೆ ಹಿಂದೆ ಎರಡು ಜೋಡೆತ್ತುಗಳು ಇದೆಯಲ್ಲ, ಇವೇ ನೋಡಿ vartur Santosh ಅಣ್ಣವರ ಎತ್ತುಗಳು. ಈ ರೀತಿ ರೆಡಿ ಮಾಡಿಕೊಂಡು ಮೆರವಣಿಗೆ ಕೂಡ ಇವರು ಇವಾಗ ರೆಡಿ ಆಗ್ತಾ ಇದ್ದಾರೆ ನೋಡಿ. ಈ ಮೆರವಣಿಗೆ ತುಂಬಾ ಅದ್ಧೂರಿಯಾಗಿ ನಡೀತು. ಹಾಗೆ ಸಾಕಷ್ಟು ಜನರು ಅಭಿಮಾನಿಗಳು ಕೂಡ ಇವರ ಹತ್ರ ಬಂದಿದ್ರು. ನೋಡಿ ಮೆರವಣಿಗೆ ಯಾವ ರೀತಿ ನಡೀತಾ ಇದೆ ಮತ್ತೆ ಜನಸಂಖ್ಯೆ ಎಷ್ಟೊಂದಿದೆ.